ನಾನು ಅದಕ್ಕೆ ಹೇಳಿದ್ದೆ, ನೀವು ಆ 3 ವರ್ಷದಲ್ಲಿ ಒಂದು ರಾತ್ರಿನೂ ಹಟ್ಟ್ಯಾಗ ಇದ್ದಿಲ್ಲ, ಅದಕ್ಕೆ ನಿಮಗೆ ಇಲ್ಲಿನ ಕಾರ್ಮಿಕರ ಪರಿಸ್ಥಿತಿ ಗೊತ್ತಿಲ್ಲ. ಆದ್ರೆ ನೀವು ಏನ್ ತಪ್ಪು ತಿಳ್ಕೊಂಡು ನಾನು ಮನೆಗೆ ಟೀ ಕುಡಿಯಕ್ ಬರ್ತೀನಿ ಅಂದ್ರಿ, ದಯಮಾಡಿ ನೀವು ಬರಬೇಡಿ, ನಾನೇ ನಿಮಗಲ್ಲಿ ಟೀ ತಂದು ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ. ಅದನ್ನ ನಾನು ಇವತ್ತು ಹೇಳುವುದೇನೆಂದರೆ, ಅಂತ ಕಾರ್ಮಿಕರಿಗೆ, ಯಾಕಂದ್ರೆ ಸುಮಾರು 20 ವರ್ಷ ದುಡ್ದಿದ್ದಾರೆ, 22 ವರ್ಷ ಸರ್ವಿಸ್ ಆಗಿದೆ, 20 ವರ್ಷ ಸರ್ವಿಸ್ ಆಗಿದೆ. ಅಂತ ಕಾರ್ಮಿಕರು G7 ಗ್ರೇಡ್ನಾಗ ಇದ್ದಂಥವರಿಗೆ G9 ತಂದು ಇನ್ಕ್ರಿಮೆಂಟ್ ಏನು ಕಟ್ ಮಾಡಿದಿರಲ್ಲ, ಅದನ್ನ ವಾಪಸ್ ಕೊಡ್ಸೇ ತೀರ್ತೀವಿ ಅಂತಕ್ಕಂಥದ್ದನ್ನ ಇವತ್ತು ಆಶ್ವಾಸನೆ ಕೊಡ್ತೇನೆ. ಇನ್ನು 5 ವರ್ಷ 6 ವರ್ಷದ ಹಾದಿರಿಯಪ್ಪ, ಅದು ಯಾ ಟ್ರೇಡ್ ಯೂನಿಯನ್ನಾಗ ಆಕ್ಟ್ ಅದನೋ, ವೇಜ್ ಆಕ್ಟ್ನಾಗ ಇದೇನೋ, ಅಥವಾ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ನಾಗ ಆಕ್ಟ್ ಇದೇನೋ ಗೊತ್ತಿಲ್ಲ. ನಮ್ ಸ್ಟ್ಯಾಂಡಿಂಗ್ ಆರ್ಡರ್ನಾಗ ಮಾತ್ರ 10 ದಿವಸ ಕಂಟಿನ್ಯೂಸ್ ಆಬ್ಸೆಂಟ್ ಆದ್ರೆ ಆಕ್ಷನ್ ತಗೋಬಹುದು ಅಂತಿದೆ, ಅಂದ್ರೆ ಚಾರ್ಜ್ ಶೀಟ್ ಕೊಡಬಹುದು ಅಂತಿದೆ. ಆದರೆ ನಮ್ಮ HR ನವರು, ಈಗೇನು HR department ಇದೆ ನಮ್ಮ ಹಟ್ಟಿ ಚಿನ್ನದ ಗಣಿಯಲ್ಲಿ, ಆ HR department ಯಾವ ರೀತಿ ಇದೆ ಅಂತಂದ್ರೆ ದೇಶದ ಯಾವ ಮೂಲೆಯಾಗಿ ಹುಡುಕಿಯಾಡಿದ್ರು ಇಂಥ HR ಸಿಗೋದಿಲ್ಲ. ಅಂತ HR department ಇವತ್ತು 6 ವರ್ಷ, 6 ವರ್ಷದಲ್ಲಿ ನೀನು 200 ದಿವಸ 300 ದಿವಸ ಆಬ್ಸೆಂಟ್ ಮಾಡಿದ್ದಿ, ನಿನ್ನ ಇನ್ಕ್ರಿಮೆಂಟ್ ಯಾಕೆ ಕಟ್ ಮಾಡಬಾರ್ದು ಅಥವಾ ನೀನು ಡಿಸ್ಮಿಸ್ ಯಾಕೆ ಮಾಡಬಾರ್ದು? ಇದು ಯಾವ ಕಾನೂನಾಗಿದೆ ನನಗಂತೂ ಗೊತ್ತಿಲ್ಲ. ನಾನು ಎಲ್ಲ ಕಾನೂನು ಬುಕ್ ಓದಿದ್ದೀನಿ, ಆದ್ರೆ ಯಾವ ಕಾನೂನು ಬುಕ್ಕಿನಾಗ ಇಂಥದ್ದಿಲ್ಲಪ್ಪ. ಅದೇ ಆದ್ರೆ ಇದು ನನಗೆ ತಿಳಿದ ಮಟ್ಟಿಗೆ ಇದರ ಸಂಚಿದೆ. ಏನ್ ಸಂಚು ಅಂತಂದ್ರೆ, ನೀವು ಅವರಿಗೆ ಆಕ್ಷನ್ ತಗೋತೀವಿ ಅಂದಂಗ್ ಮಾಡ್ರಿ, ಅವರು ನಮ್ಮ ಹತ್ತಿರ ಬರ್ತಾರ, ನಾವು ನೀವು ಕಲ್ತು 50-50 ಸಾವಿರ ತಗೊಂಡು ಬಿಟ್ಟು ಬಿಡಮ್ಮ ಅಂತ. ಇದು ಸಂಚಿದು, ಆಡಳಿತ ವರ್ಗದ್ದು ಮತ್ತೆ ಯೂನಿಯನ್ದವ್ರು ಇಬ್ರು ಕೂಡಿ ಆಡಿರ್ತಕ್ಕಂಥ ನಾಟಕ ಇದು. ಈ ನಾಟಕದ ಸೂತ್ರಧಾರರು ಯಾರು? ಮಾಜಿ ಕಾರ್ಮಿಕ ಮುಖಂಡರು. ಹೀಗಾಗಿ ಇವ್ರ ಕಾರ್ಮಿಕರು, ಇವರು ಬುದ್ಧಿವಂತರದರು. ಅವನ ಇವ್ರೇನ್ ವಿಚಾರ ಮಾಡಿದ್ರು, ಅವನ ದರಿದ್ರ ಸೂಳ ಮಕ್ಕಳು ಲೀಡರ್ದಲ್ಲಿ ಯಾರು ಹೋಗ್ತಾರಪ್ಪ, ಹೋದ್ರು ಒಂದು ಇನ್ಕ್ರಿಮೆಂಟ್ ಹೋಗ್ತು, ಹೋಗಲ್ದೆ ಯಾಕಂತ ಸುಮ್ಮನೆ ಮನೆ ಕುಂತ್ಬಿಟ್ರು. ಮ್ಯಾನೇಜ್ಮೆಂಟ್ನವ್ರು ಒಂದೊಂದು ಇನ್ಕ್ರಿಮೆಂಟ್ ಕಟ್ ಮಾಡಿದ್ರು, ಕೆಲವ್ರದ್ದು ಗ್ರೇಡ್ ಕಟ್ ಮಾಡಿದ್ರು, ಕೆಲವರು ಡಿಸ್ಮಿಸ್ ಮಾಡಿದ್ರು. ಈಗ ನಿನ್ನೆನೂ ಒಬ್ಬನಿಗೆ ಯಾವನಿಗೆ ನಿಂಗ್ ರೆಡ್ಡಿ ಅಂತ ರೆಡ್ಡಿಗೂ ಡಿಸ್ಮಿಸ್ ಮಾಡ್ಯಾರಪ್ಪ. ಕಂಪ್ನಿಯಲ್ಲಿ ಡಿಸ್ಮಿಸ್ ಚಾಲು ಅದ ಕಂಟಿನ್ಯೂ.
ಕಾರಣ, ಈ ಡಿಸ್ಮಿಸ್ಗಳು ನಿಲ್ಬೇಕು, ಈ ಚಾರ್ಜ್ ಶೀಟ್ಗಳು ನಿಲ್ಬೇಕು, ಈ 5 ವರ್ಷ 6 ವರ್ಷದ ಅಟೆಂಡೆನ್ಸ್ ತಗೊಳ್ಳೋದು ನಿಲ್ಬೇಕು. ಅಂದ್ರೆ ನೀವೆಲ್ಲ ಏನ್ ಮಾಡ್ಬೇಕು? 21ಕ್ಕೆ ಆಕಳಿಗೆ ಗುದ್ದಬೇಕು. ಆಕಳು ಗೆದ್ದಿತ್ತು ಅಂದ್ರೆ, ಆಕಳು ಗೆದ್ದದಂತ ಮುಂಜಾನೆ 8 ಗಂಟೆಗೆ 10 ಗಂಟೆಗೆ ಸುದ್ದಿ ಬಂದ್ರೆ ಅಲ್ಲಿ ಅಧಿಕಾರಿಗಳು HRನವರಾಗ್ಲಿ ಅಥವಾ ಕಂಪನಿ ಅಧಿಕಾರಿಗಳು ಅಲ್ಲಿ ಸೀದಾ ಎಲ್ಲಿಗೆ ಹೋಗ್ತಾರ? ಇದಕ್ಕೆ ಹೋಗ್ತಾರ. ಅದಕ್ಕೆ ದಯಮಾಡಿ ನೀವು ಈ ಚುನಾವಣೆಯಲ್ಲಿ, ನಿಮ್ಮ ಚುನಾವಣೆ ಇದು, ನನ್ನಲ್ಲ. ನಾನೇ ನೀವು ಓಟ್ ಹಾಕಿದ್ರೆ ಲೀಡರ್ಶಿಪ್ ಮಾಡ್ತೀನಿ, ಇಲ್ಲ ಅಂದ್ರೆ ಮನ್ಯಾಗ ಆರಾಮ್ ಮಲ್ಕೊಂಡಿರ್ತೀನಿ. ಆ ಮನ್ಯಾಗನು ಮ್ಯಾನೇಜ್ಮೆಂಟ್ನವ್ರು ಇರ್ಗೂಡವಲ್ರಪ್ಪ. ಇವನು ನೀವು ಇಲ್ಲಿ ಇದ್ರ ಅಂದ್ರೆ ನಮಗ್ ಮತ್ತೆ ಜೀವ ತಿಂತಾನ, ಇವನಿಗೆ ಇಲ್ಲಿಂದ ಬಿಡಿಸ್ಬೇಕು ಅಂತ. ಆದ್ರೆ ನಾವು ಬಂಡ್ರು, ಯಾಕಂದ್ರೆ ಈಗ ನಮ್ಗೆ ಈ ವಯಸ್ಸು 77 ಆಗಿದೆಯಪ್ಪ, ಇನ್ನೇನು ಮಾಡಕ್ಕಾಗ್ತದ? ನಾವು ಬಂಡ್ರೆ, ಯಾವನಿಗೆ ಅಂಜೋದಿಲ್ಲ ಬಿಡೋದಿಲ್ಲ. ಯಾಕಂದ್ರೆ ತಗೋ ಮುಕ್ಕಳೆ ಆಗಿ ಏನಾನ ಮಾಡ್ಕೊ, ನಾವು ಇಲ್ಲೇ ಇರ್ತೀವಿ ಅಂತ. ಅದಕ್ಕಾಗಿ ಇವತ್ತು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ನಿಮಗೆ, ಈ ಏನು 5 ವರ್ಷದ ಅಟೆಂಡೆನ್ಸು 6 ವರ್ಷದ ಅಟೆಂಡೆನ್ಸ್ ತಗೊಂಡು ಇನ್ಕ್ರಿಮೆಂಟ್ ಕಟ್ ಮಾಡಿದ್ದಾರೆ, ಇವು ಇನ್ಕ್ರಿಮೆಂಟ್ ಅನ್ನ ವಾಪಸ್ ಕೊಡಿಸ್ತೀವಿ ಅಂತ ಹೇಳಿ ಇವತ್ತು ಆಶ್ವಾಸನೆ ಕೊಡ್ತೀವಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾರಪ್ಪ, ಹಾಸ್ಪಿಟಲ್ ಗಬ್ಬು ನಾರ್ಲತ್ತದ. ಆಕ್ಚುಲಿ ಹಾಸ್ಪಿಟಲ್ ಗಬ್ಬು ನಾರ್ಲತ್ತದ. ಯಾಕಂದ್ರೆ ನಂದೇ ಉದಾಹರಣೆ, ಈಗ ನಂದೇ ಉದಾಹರಣೆ ಆಗಿದೆ, ಹಾಸ್ಪಿಟಲ್ ಗಬ್ಬು ನಾರು. ಆಕ್ಚುಲಿ ನನಗೆ ಹೈ BP ಆಗಿತ್ತು, 204ಕ್ಕೆ ಹೋಗಿತ್ತು. ಅವತ್ತು ನಾನು BP ಮಾತ್ರೆ ತಗೊಂಡಿದ್ದಿಲ್ಲ. ಇಮಿಡಿಯೇಟ್ ಬಂದು BP ಮಾತ್ರೆ ಕೊಟ್ಟರು, 190ಕ್ಕೆ ಬಂತು. 190ಕ್ಕೆ ಬಂದ್ರು ಹಾಸ್ಪಿಟಲ್ಗೆ ಒಂದು ಹೋಗ್ಬೇಕಲ್ಲ, ಯಾಕಂದ್ರೆ ಮತ್ತಿದು 200 ಮೇಲೆ ಹೋಯ್ತು ಅಂದ್ರೆ ಪ್ಯಾರಲೈಸಿಸ್ ಬರ್ತದೆ, ಅದು ಬರ್ತದೆ ಅಂತ ಒಂದು ಭಯ. ಹಾಸ್ಪಿಟಲ್ಗೆ ಹೋದ್ವಿ. ಹಾಸ್ಪಿಟಲ್ನಾಗ ಹೋದ ಕೂಡಲೇ ಅವ್ರು ರೆಡಿ ಮಾಡಿಬಿಟ್ರು, ರೆಫರ್ ಬಾಗಲಕೋಟೆ ಕಳ್ಸು, ಹಾರ್ಟ್ ಅಟ್ಯಾಕ್ ಆಗ್ಯದ. ಆ ನಮ್ಮ AITUC ನಾಯಕರಿಗೆ ಖುಷಿನೇ ಖುಷಿ, ಇವನು ಇವನ್ ಪೀಡ ಹೋಯ್ತು ಎಲೆಕ್ಷನ್ದಾಗ ಅಂತ. ಎಲ್ಲ ಊರ್ ತುಂಬ ಸುದ್ದಿ ಮಾಡಿಬಿಟ್ರು, ವಾಲಿ ಹೋಗಿ ಹಾರ್ಟ್ ಅಟ್ಯಾಕ್ ಆಗ್ಯದ ಅಂತ. ಇಡೀ ಊರ್ ತುಂಬ ಸುದ್ದಿ. ಏ ಇವನು ನಾನು ಬಾಗಲಕೋಟೆಗೆ ಹೋಗಿ ಅಲ್ಲಿ ಬಾಗಲಕೋಟೆನಾಗ ಚೆಕ್ ಮಾಡ್ತಾರ, ನೀನು ಯಾವ ಹುಚ್ಚ ಮಗ ಕಳಿಸ್ದ ಇಲ್ಲಿಗೆ, ನಿಂದ ಹಾರ್ಟೇ ಆಡಿ ಇದನ್ನೇ ಇಲ್ಲ ಅಂತಾರ ಅವ್ರು ಅಂತಾರೆ. ಅದು ಒಂದ್ 2 ತಾಸಿನ ರಿಪೋರ್ಟ್ ಕೊಟ್ಬಿಟ್ರು, ನಿಂದಲ್ಲಿ ಏನೇನು ಪ್ರಾಬ್ಲಮ್ ಇಲ್ಲ, ನಿನ್ನ ಹಾರ್ಟ್ ಎಲ್ಲ ಖುಲ್ಲಾದ ಅಂದ್ರು. ತಿರುಗಿ ವಾಪಸ್ ಬಂದ್ವಿ. ಯಾಕಂದ್ರೆ ಒಂದು ಪಲ್ಸ್ ರೇಟ್ ಮಾತ್ರ ಸ್ವಲ್ಪ ಡೌನ್ ಆಗಿದ್ದು. ಈ ನಮ್ ಏಜ್ ಅಪ್ಪ, ಈ 77 78 ಪಲ್ಸ್ 60 ಇರ್ಲಿಲ್ಲ ಅಂದ್ರೆ 100 ಇರ್ತದ, ಅದೇ 60 ಇರ್ತದ. ಅದನ್ನ ಪಲ್ಸ್ ರೇಟ್ ಸ್ವಲ್ಪ ಡೌನ್ ಆಗಿದ್ದು, ಏ ಪಲ್ಸ್ ರೇಟ್ ಡೌನ್ ಆಗ್ಯದ, ಬೆಂಗಳೂರಿಗೆ ಹೋಗ್ರಿ ಅಂದ್ರು. ಬೆಂಗಳೂರಿಗೆ ಹೋದ್ವಿ. ಅಲ್ಲಿ ಬೆಂಗಳೂರಿನಾಗ ಜಯದೇವ್ ಹಾಸ್ಪಿಟಲ್ನಾಗ ತೋರಿಸ್ತೀವಿ, ನೀನು ಯಾವ ಹುಚ್ಚ ಮಗ ಕಳ್ಸೀನಿ ಇಲ್ಲಿಗೆ ಅಂತ.
ಯಾಕಂದ್ರೆ ಅವ ಮಷೀನ್ ಹಚ್ಚಿ ಚೆಕ್ ಮಾಡಿದ್ರಪ್ಪ, ಎಂಥದ್ದು ಮಷೀನ್ ಅದು, ಎದೆಗೆ ಹಚ್ಚಿ ಚೆಕ್ ಮಾಡಿದ್ರು ಒಂದು ರಾತ್ರಿ ಇಟ್ಟು. ನಂದು ಪಲ್ಸ್ 60 ಪಲ್ಸ್ ಬಂತು. ಏ ಈ ಏಜಿಗೆ 60ನೇ, ನಿನಗೆ ಯಾರು ಫೇಸ್ ಮೇಕರ್ ಕೂಡಿಸ್ತಾರೋ ಹೋಗಿ ಮನೆಗೆ ಅಂತ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋದ್ರಾಗ ಒಂದ್ ತಿಂಗಳಾಯ್ತು. ಆ ತಿಂಗಳದಾಗ ಆಕ್ಚುಲಿ ಸಿಕ್ಕಿರ್ಲಾರ್ದವ ನಾನು ಸಿಕ್ಕಾಗ್ಬಿಟ್ಟೆ. ಈಗ ಹೆಚ್ಚೊತ್ತು ನಿಂತು ಮಾತಾಡಿದ್ರು ಕಷ್ಟ ನನಗೆ. ಆ ಪರಿಸ್ಥಿತಿ ನನಗಾಗಿದೆ. ಅದಕ್ಕೆ ನಂದೇ ಉದಾಹರಣೆ, ಹಾಸ್ಪಿಟಲ್ ಗಬ್ಬನಾರಿದೆ ಅಂತ ಹೇಳೋದು. ಈ ನಿಮ್ಮನಂತ ಉದಾಹರಣೆನೇ ಇಲ್ಲ ಬಿಡ್ರಿ. ನೀವು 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 ಹಾಸ್ಪಿಟಲ್ಗೆ ಹೋಗಬೇಕು ಅಂದ್ರೆ ಆ ಡಾಕ್ಟರ್ ಮುಂದೆ ನಿಂದಿರ್ಬೇಕು ಅಂತಂದ್ರೆ ದುಡ್ಡು ಕೊಡಬೇಕು. ನೀವು ಬೆಂಗಳೂರು ರೆಫರ್ ಮಾಡ್ಕೋಬೇಕು ಅಂದ್ರೆ ದುಡ್ಡು ಕೊಡಬೇಕು. ಈಗಾಗಲೇ ಒಂದು ಆಡಿಯೋ ಬಂದಿದೆ, ಅದರ ಎಲ್ಲರ ಹೆಸರು ಇದೆಯಪ್ಪ. ವಸಂತ್ ಕುಮಾರ್ ಡಾಕ್ಟರ್ನ ಹೆಸರಿದೆ, ಸಂತೋಷ್ ಕುಮಾರ್ ಡಾಕ್ಟರ್ನ ಹೆಸರಿದೆ, ಆಯ್ತಾ, ವಿಶ್ವನಾಥ್ ಏನಪ್ಪ ಎಮ್ಮಿ ಎಂತ ಬೇಕು, ಎಮ್ಮಿ ಬೇಕಂತ, ಅಂದ್ರ ಎಮ್ಮಿ ಹಂಗ ಅವನಿಗೆ ಅಷ್ಟು ತಿನ್ನಕ್ ಬೇಕಂತ ಅವ್ರ ಲೀಡರ್ಸ್ ಮಾತಾಡ್ತಾರ ದುಡ್ಡು ಕೊಡಬೇಕು ಅಂತಂದ್ರೆ. ಇಂಥ ಪರಿಸ್ಥಿತಿ ಇವತ್ತು ಹಾಸ್ಪಿಟಲ್ನಾಗಿದೆ. ಹಾಸ್ಪಿಟಲ್ನಾಗ ಅವತ್ತಿನಂದು ಯಾರಾದ್ರೂ ಒಬ್ಬ ಫಿಸಿಷಿಯನ್ ಡಾಕ್ಟರ್ ಇರ್ತಿದ್ದ ಅಂತಂದ್ರೆ ನಾನ್ ಬಾಗಲಕೋಟೆಗೂ ಹೋಗೋದ್ ಬೇಕಾಗಿರ್ಲಿಲ್ಲ, ಬೆಂಗಳೂರಿಗೂ ಹೋಗೋದ್ ಬೇಕಾಗಿದ್ದಿಲ್ಲ. ಆಗಲೇ ಒಂದ್ ತಾಸಿನಾಗೆ BP ಇಳಿಸಿ ಮನೆಗೆ ಕಳಿಸ್ತಿದ್ದ. ಅದರ ಪರಿಸ್ಥಿತಿ ಏನ್ ಮಾಡಕ್ಕಾಗ್ತದ? ಒಂದ್ಸಲ ನನಗ ಅನಿಸ್ತದ, ಏ ಕ್ಲಿಯರ್ ಆಯ್ತು ಬಿಡಪ್ಪ, ಅವನು ಹಾರ್ಟಿನ ಬ್ಯಾನಿನೇ ಇಲ್ಲ ನನಗ, ಈಗ ಏನಾನ ತಿನ್ಬೋದು, ಏನಾನ ಉಳಿಬೋದು, ಚಿಕನ್ ಗಿಕನ್ ಎಲ್ಲ ಒಟ್ಟು ತಿಂದು ಮಜಾ ಮಾಡ್ಬೋದು ಅನ್ನಂಗ ಆಯ್ತು ನನಗೆ. ಅದಕ್ಕೆ ನಾನು ಒಂಥರ ಅದ್ರ ದುಡ್ಡು ಖರ್ಚಾದ್ರು ಮತ್ತೆ ಏನ್ ಮಾಡಕ್ಕಾಗ್ತದೆ, ಒಂದ್ ಸಂತೋಷ ಪಟ್ಟು ಇರ್ಲಿ ನಡೆಯಕಡೆ. ಈ ಪರಿಸ್ಥಿತಿ ಆ ರೀತಿ ಹಾಸ್ಪಿಟಲ್ ಇದೆ ಇವತ್ತು. ಅದಕ್ಕೆ ಈ ಚುನಾವಣೆಯಲ್ಲಿ ನೀವು ಗೆಲ್ಲಿಸಿದ್ದೇ ಆದರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ನಿಮಗೆ, ಯಾಕಂದ್ರೆ ಈ ಚುನಾವಣೆಯಲ್ಲಿ ನಾವು ಗೆದ್ದರೆ ಆಸ್ಪತ್ರೆಯ ಸುಧಾರಣೆ ಕೂಡಲೇ ಮಾಡ್ತೀವಿ ಅಂತಕ್ಕಂಥದ್ದನ್ನ ತಮ್ಮ ಎದುರೇ ಆಶ್ವಾಸನೆ ಕೊಡುತ್ತೇನೆ. ಅದರ ಜೊತೆಗೆ ಬೇರೆ ಬೇರೆ ಆ ಡಾಕ್ಟರ್ಸ್ಗಳನ್ನ, ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳನ್ನ ಇಲ್ಲಿಗೆ ತರ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ ತಮ್ಮ ಮುಂದೆ ಹೇಳ ಬಯಸುತ್ತೇನೆ. ಇನ್ನು ಕಾಂಟ್ರಾಕ್ಟ್ ಸಿಸ್ಟಮ್ ಆಗ್ಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು. ಇವತ್ತು ಹಟ್ಟಿ ಚಿನ್ನದ ಗಣಿಯಲ್ಲಿ ನೀವು ಏನು ಡ್ರೆಸ್, ಕಲರ್ ಡ್ರೆಸ್, ಏನು ಡ್ಯೂಟಿ ಡ್ರೆಸ್ ಹಾಕೊಂಡ್ರಿ, ನೀವು ಡ್ಯೂಟಿ ಡ್ರೆಸ್ ಹಾಕೊಂಡ್ರೋಕ್ಕಿಂತಲೂ ಬಿಳಿ ಡ್ರೆಸ್ನವ್ರು ಕಾಂಟ್ರಾಕ್ಟ್ ಎಂಪ್ಲಾಯ್ ಅದಾರ ಬಹಳ ಜನ. ನೀವು 3400 ಇದ್ದರೆ ಅವರು ಒಂದು 1,500 ಜನ ಅವರಿದ್ದಾರೆ. ಅದರಿಂದ ಇವತ್ತು ಹಟ್ಟಿ ಚಿನ್ನದ ಗಣಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಕಾಂಟ್ರಾಕ್ಟ್ ಎಂಪ್ಲಾಯೀಸ್. ಆ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ಹೋಗಬೇಕು ಅಂದರೆ ನೀವೇನ್ ಮಾಡ್ಬೇಕು? ನಾಳಿನ 21ರ ಚುನಾವಣೆ ಆಕಳ ಪಕ್ಷಕ್ಕೆ ಗುದ್ದಬೇಕು. ಅಂತಾಗ ಮಾತ್ರ ಆ ಕಾಂಟ್ರಾಕ್ಟ್ ಸಿಸ್ಟಮು ನಿಂದಿರ್ತದೆ, ಕಾಂಟ್ರಾಕ್ಟ್ ಎಂಪ್ಲಾಯೀಸು ನಿಂದಿರ್ತಾರೆ, ನಮ್ಮ ಕಾರ್ಮಿಕ ಮಕ್ಕಳು ಕೆಲ್ಸಕ್ಕೆ ಬರ್ತಾರೆ. ಈಗ ಅದಕ್ಕಿಂತ ಪೂರ್ವ ಈಗ ನಾನು ಹೇಳಿದೆನಲ್ಲ, ನಮ್ಮ NS Patil ಹೇಳಿದರು ಏನಂತಂದ್ರೆ, ನಾವು ಮೆಡಿಕಲ್ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದಾರಂತ, ಅಂದ್ರೆ ವಿಜಯ್ ಭಾಸ್ಕರ್ ಅವರು, ನಾವೆಲ್ಲ ಮಾಡಿಸ್ಬೇಕಂತ ಮಾಡಿದೀವಪ್ಪ, ವಾಲಿಬಾಬು ಕೋರ್ಟಿಗೆ ಹೋಗ್ಯಾನ ಅಂತ. ಮತ್ತೆ ವಾಲಿಬಾಬು ಕೋರ್ಟಿಗೆ ಹೋಗ್ಯಾನ ಅಂತಂತ್ರಿ ನೀವು. ಈಗ ಇನ್ನೊಂದ್ ಕಡೆ ಪ್ರಣಾಳಿಕೆದಾಗ ಏನಾಗ್ತ್ರಿ, 2 ತಿಂಗಳದಾಗ ತರಿಸ್ತೀವಿ ಅಂತ್ರಿ. ಅಂದ್ರೆ ನನ್ನ ಕೋರ್ಟ್ ನಿಮ್ಮ ಅಪ್ಪಂದ ನಮ್ಮ ಅಪ್ಪಂದ? ಕೋರ್ಟ್ ಸುಮ್ಮನೆ ಹೋದ್ ಕೂಡಲೇ ತೆಕ್ಕೊಂಡ್ ಬಿಡ್ತದ, ಹೋದ್ ಕೂಡಲೇ ಹಾಕೊಂಡ್ ಬಿಡ್ತದ ಏನ್ ಕೇಸ್?
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.